ಬೆಳ್ಳಂಬೆಳಗ್ಗೆನೆ ಬಂದಿರೋಂಥ ಅತಿ ದೊಡ್ಡ ನೋವಿನ ಸುದ್ದಿ ಅಂತಲೂ ಕೂಡ ಇದನ್ನು ಹೇಳ್ಬೋದು. ಹೌದು ಸ್ನೇಹಿತರೆ, ಸದ್ಯ ಈಗ ರಾಮ್ ಕುಮಾರ್ ಅವ್ರ ಬಗ್ಗೆ ಬರ್ತಾರಂಥ ಅತಿ ದೊಡ್ಡ ಆಘಾತಕಾರಿಯಾದ ಸುದ್ದಿ. ಹಾಗಾದರೆ ಏನಿದೆ ಸುದ್ದಿ, ಸಂಪೂರ್ಣದ ಮಾಹಿತಿನ ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಸ್ವಲ್ಪ ಕೂಡ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಟ ರಾಮ್ ಕುಮಾರ್ ಅವರು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಟ. ಪೂಜಾ ಆಗಿರ್ಬೋದು, ಚಂದ್ರಮ್ಮ ಆಗಿರ್ಬೋದು, ವಂದೇ ಮಾತರಂ, ಗೆಜ್ಜೆನಾದ, ಇದು ಅತಿ ದೊಡ್ಡ ಮಟ್ಟಿಗೆ ಅವರಿಗೆ ಬ್ರೇಕನ್ನು ಕೂಡ ತಂದುಕೊಟ್ಟಂಥ ಸಿನಿಮಾ ಆಗಿದೆ. ಇಂಥ ಅದ್ಭುತವಾದಂಥ ಅಭಿನಯ ಮಾಡ್ತಿದ್ದಂಥ ನಾಯಕ ನಟ ಈಗ ಏಕಾಏಕಿ ನಿಲ ಆಗಿದ್ದು ಶಾಕಿಂಗ್ ಅಂತ ಹೇಳ್ಬೋದು. 2000ನೇ ಇಸ್ವಿಯಿಂದ ಸಂಪೂರ್ಣವಾಗಿ ದೂರ ಉಳಿದ್ರು. ಇನ್ನು ರಾಜ್ಕುಮಾರ್ ಅವರು ಅಡಿಯಾಗಿದ್ದಾರೆ. ರಾಜ್ಕುಮಾರ್ ಮಗಳಿಗೇನೆ ರಾಮ್ಕುಮಾರ್ ಅವರು ಮದುವೆಯಾಗಿದ್ದು. ಸದ್ಯ ಚಿತ್ರರಂಗದ ಯಾಕಾಗಿ ಅವರು ದೂರ ಆದರು, ಏನಕ್ಕೆ ಕಣ್ಮರೆ ಆದರು ಎಂಬ ಯಾವುದೇ ಇವತ್ತಿಗೂ ಸಹ ಮಾಹಿತಿ ಇಲ್ಲ. ಸದ್ಯ ಉದ್ಯಮದ ಕಡೆ ಒಲವು ಮಾಡಿದಂಥ ನಟ ರಾಮ್ಕುಮಾರ್ ಬೆಂಗಳೂರಿನಲ್ಲೇ ವಾಸವಾಗಿದ್ದಾರೆ. ಇನ್ನು ಬೆಂಗಳೂರಿನಲ್ಲೇ ಅತಿ ಹೆಚ್ಚಾಗಿ ಕೂಡ ಅವರು ವಾಸವಿರ್ತಾರೆ. ಇನ್ನು ಸಾಕಷ್ಟು ಉದ್ಯಮವನ್ನು ಕೂಡ ಮಾಡಿಕೊಂಡು ಸಾಕಷ್ಟು ಜನಕ್ಕೆ ಕೆಲಸವನ್ನು ಕೊಟ್ಟಂತೆ ಗಳಿಕೆ ರಾಮ್ಕುಮಾರ್ ಅವರಿಗೆ ಸೇರ್ತದೆ. ಇಂದಿಗೂ ಸಹ ಅವರು ಯಾವುದೇ ಮಾಧ್ಯಮಗಳ ಮುಂದೆ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಮತ್ತೊಂದು ಮಗದೊಂದು ಎಲ್ಲೂ ಸಹ ಬಂದಿಲ್ಲ. ಒಂದೇ ಒಂದು ಸಣ್ಣ ಕಾಂಟ್ರವರ್ಸಿ ಕೂಡ ಇಲ್ಲದಿರೋಂಥ ಅದ್ಭುತವಾದ ಕಲಾವಿದ ನಟ ರಾಮ್ಕುಮಾರ್ ಅವರು. ಆದರೆ ಚಿತ್ರರಂಗದಲ್ಲಿ ಆದಂಥ ಎಳೆತಗಳಿಂದಾಗಿರ್ಬೋದು ಅಥವಾ ಸ್ವಂತ ಉದ್ಯಮದ ಕಡೆ ಒಲವು ಇರ್ಬೋದು, ಎಲ್ಲ ಕಾರಣಗಳಿಂದಾಗಿ ಕಂಪ್ಲೀಟಾಗಿ ಚಿತ್ರರಂಗದಿಂದ ಈ ನಿಲ್ಲವಾದರು ನಮ್ಮ ನಟ ರಾಮ್ಕುಮಾರ್ ಅವರು. ಹ್ಯಾಂಡ್ಸಮ್ ಹೀರೋ ಅಂತಲೇ.